ಹೌದು,
ಒಬ್ಬ ಮನುಷ್ಯ ದೇವ್ರಿಗೆ ಬಂಧನ ಹಾಕಕ್ ಸಾಧ್ಯನಾ?
ಆಗುತ್ತೆ ಆಗತ್ತೆ.
ಹ್ಮ್
ಅದು ಯಾಕಂದ್ರೆ ನೋಡಿ, ಸೃಷ್ಟಿ ಸೃಷ್ಟಿ ಮಾಡ್ದವ, ಲಯ ಮಾಡವ, ಅವ್ನಿಗೆ ಏನು ಮಾಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಮರಣ ಬಂದರೆ ಅದನ್ನು ತಪ್ಪಿಸ್ಲಿಕ್ಕೆ ಯಾವನಿಗೂ ಸಾಧ್ಯ ಇಲ್ಲ.
ಹಾ
ಸೃಷ್ಟಿ ಒಂದು ಒಂದು ಜನನ, ಒಂದು ಮಗಿನ ಒಂದು ಜನನ ಆಗುವುದು ಯಾರಿಂದ ತಪ್ಪಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಇದು ಎಲ್ಲ ಉಂಟಲ್ಲ, ಈ ದೈವ ದೇವರು ನಾವು ನಂಬ್ತೇವೆ, ಏನು ನಂಬ್ತೇವೆ, ಕಲ್ಲಿಟ್ಟು ನಂಬ್ತೇವಲ್ಲ, ಅದನ್ನೆಲ್ಲ ಬಂದೋಬಸ್ತು ಮಂತ್ರಶಕ್ತಿಯಲ್ಲಿ ಮಾಡ್ಬೋದು,
ಹಾ ಹ್ಮ್ ಓ,
ಅದನ್ನೆಲ್ಲ ಮಾಡ್ಬೋದು.
ಅಂದ್ರೆ ದೇವ್ರಿಗಿಂತ ಮಂತ್ರಶಕ್ತಿನೇ ಹೆಚ್ಚ ಅಂತ? ಹೆಚ್ಚ
ಅಂದರೆ ಇನ್ನು ಈಗ ಅವರು ಒಂದು ಗಾದೆ ಹೇಳ್ತಾರೆ ನೋಡಿ, ಪಾಪದ ಕೊಡ ತುಂಬುವಾಗ ಅವರಿಗೆ ಆಟೋಮೆಟಿಕ್ ದೇವರು ಅಲ್ಲ, ನಮಗೆ ನಮಗೆ ದೇವ್ರ ಮೇಲೆ ಏನು ಇದ್ದಿಲ್ಲ, ಆದ್ರೆ ಇವರು ಇವರು ಮಾಡಿದ ಕೆಲಸ ಅಂತದು.
ಹ್ಮ್ ಆದ್ರೆ ನಾನು ಇನ್ನೊಂದು ಹೇಳ್ತೀನಿ, ದೇವ್ ಅಲ್ಲ, ದೇವ್ರು ಇರೋ ಜಾಗದಲ್ಲಿ ಇವ್ರು ಇಷ್ಟೊಂದೆಲ್ಲ ಅನ್ಯಾಯ ಮಾಡಿದ್ರು, ದೇವ್ರು ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ?
ಓ,
ದೇವ್ರಿರೋ ಜಾಗದಲ್ಲಿ ಇವ್ರು ಇಷ್ಟೊಂದೆಲ್ಲ ಅನ್ಯಾಯ ಮಾಡಿದ್ರು, ದೇವ್ರು ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ?
ಹಾ, ಅದೇ ಎಲ್ಲರಿಗೂ ಟೆನ್ಷನ್ ಅದೇ,
ಹ್ಮ್
ಯಾಕೆ ಯಾಕೆ ಶಿಕ್ಷೆ ಕೊಡಲ್ಲ ಅಂತ
ಹಾಗಾದ್ರೆ ಅವ್ರು ತಪ್ಪು ಮಾಡಿಲ್ವಾ? ಹಾಗಾದ್ರೆ
ಮಾಡಿದ್ದಾರೆ.
ಮಾಡಿದ್ರೆ ಅಂದ್ರೆ ದೇವ್ರು ಶಿಕ್ಷೆ ಕೊಡ್ಬೇಕಲ್ವಾ?
ದೇವ್ರ ಶಿಕ್ಷೆ ಕೊಡ್ಲಿಕ್ಕೆ ದೇವರನ್ನೇ ಏನೋ ಕಣ್ಣು ಕಟ್ಟಿದ್ರು ಯಾರಿಗೊತ್ತು,
ಓ
ದೇವರನ್ನೇ ಬಂದೋಬಸ್ತಲ್ಲಿ ಇಟ್ಟಿದ್ದಾರೋ ಏನೋ ಪಬ್ಲಿಕ್ ಅಂದ್ರೆ ಶಿಕ್ಷೆ ಕೊಡದ ಹಾಗೆ.
ಹೌದಾ? ಶಿಕ್ಷೆ ಕೊಡದ ಹಾಗೆ ಬಂದೋಬಸ್ತಲ್ಲಿ ಇಟ್ಟಿದ್ದೀರಾ ಅಥವಾ ಆಶೀರ್ವಾದ ಮಾಡ್ದಾರ ಹಾಗೆ ಬಂದೋಬಸ್ತಲ್ಲಿ ಇಟ್ಟಿದ್ದೀರಾ ಹೇಗೆ?
ಇಷ್ಟು ಮಾ ಈಗ ಇಷ್ಟು ಮಾಡಿದಾರೋ ಅದನ್ನು ಮಾಡ್ಬೋದಲ್ಲ,
ಹಾ,
ಅವರ ಸೇಫ್ಟಿ, ಅವ್ರಿಗೇನು ಆಗದ ರೀತಿಯಲ್ಲಿ ಹಾಂ ತಪ್ಪು ಮಾಡಿದ್ದಾರೆ
ಬಟ್ ನನ್ನ ಡೌಟ್ ಏನಂದ್ರೆ ಇವ್ರು ತಪ್ಪು ಮಾಡಿಲ್ವಾ ಅಂತ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕಾಗಿತ್ತಲ್ಲ.
ಹಂಡ್ರೆಡ್ ಪರ್ಸೆಂಟ್. ಇದು ಪ್ರೂಫ್ ಎಲ್ಲ ವಿತ್ ಪ್ರೂಫ್ ಇದೆ ಅಲ್ಲ.
ಹ್ಮ್ ಅದು ದೇವ್ರು ಇದ್ದಾರಲ್ಲ ಪಕ್ಕದಲ್ಲೇ.
ದೇವರಿದ್ರೆ ಅದೇ ನಾನು ಒಂದು ವಿಷಯ ಹೇಳಿದಲ್ಲ ಸರ, ದೇವರು ಅವ್ರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಈಗ ನಾನಾ ನಮೂನಿ ರೀತಿಯಲ್ಲಿ ಎಲ್ಲ ಬಂದೋಬಸ್ತ್ ಮಾಡಲಿಕ್ಕೆ ಉಂಟು,
ಹ್ಮ್ ಆ
ಅವ್ರಿಗೇನು ಆಗದ ರೀತಿಯಲ್ಲಿ ಮಾಡ್ಕೊ ಮಾಡ್ಕೊಳ್ಬಹುದು.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ದರೆ ದೇವರಿರುವಷ್ಟು ಜಾಗಲ್ಲಿ ಇಂಥ ಇಂಥದ್ದೆಲ್ಲ ನಡೀತದೆ ಅಂತ ಹೇಳಿದರೆ
ಹ್ಮ್
ಇಡೀ ಲೋಕವೇ ಒಂದು ಬೆಚ್ಚಿ ಬೀಳುವಂಥ ಒಂದು ವಿಷಯ ಇದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಏನು ಮಾಡೋದು ನೋಡಿ, ಅವ್ರದ್ದೇ ಗೌರ್ಮೆಂಟು, ಅವ್ರದ್ದೇ ಅಂದರೆ ಅವ್ರು ಹೇಳಿದಾಗೆ ಉಂಟು. ಹಾಗಾಗಿ ಅದು ಇದು ಈಗ ಕೇಸು ಇದು ಆಗೋದಿಲ್ಲ. ಯಾಕಂದರೆ ಗೌರ್ಮೆಂಟ್ ಮನ್ಸು ಮಾಡಿದರೆ ಮಾತ್ರ, ಗೌರ್ಮೆಂಟ್ ಮನ್ಸು ಮಾಡೋದಿಲ್ಲ.
ಹ್ಮ್ ಹಾ ಓಕೆ.
ಹಾಗಾಗಿ
ಹಾಗಾದ್ರೆ ನ್ಯಾಯ ಸಿಗಲ್ಲ ಹಾಗಾದ್ರೆ.
ಅಲ್ಲ, ಹೇಗೆ ಸಿಗ್ತದೆ ನೋಡಿ. ಈಗ ನಾವು ಇಷ್ಟು ಹೋರಾಟ ಆ ಸಲ ತುಂಬ ತುಂಬ ಮಹೇಶ್ ತಿಮರೋಡಿ ಅವರು ಭಾರಿ ಹೋರಾಟ ಕೊಟ್ಟಿದ್ದಾರೆ.
ಹ್ಮ್
ಇಷ್ಟು ಹೋರಾಟ ಕೊಟ್ಟು ನ್ಯಾಯ ಅದು ನ್ಯಾಯ ಸಿಗಲಿಲ್ಲ. ನ್ಯಾಯ ಸಿಗಲಿಲ್ಲ ಅಂದರೆ ಗೌರ್ಮೆಂಟ್ ಒಪ್ಪುದೇ ಇಲ್ಲ, ಆಗುದಿಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್
ಗೌರ್ಮೆಂಟ್ ಹೇಳಿದ್ರಲ್ಲ.
ಹ್ಮ್
ಈಗ ಅದು ಇನ್ನು ರೀ ಎನ್ಕ್ವೈರಿ ಗೌರ್ಮೆಂಟ್ ಹಾಕಬೇಕು, ನಾವೇ ಹಾಕುವಾಗ ಆಗುವ ಪಬ್ಲಿಕ್ ಹಾಕೋದಲ್ಲಲ್ಲ.
ಹೌದು. ಹಾಂ.
ಇನ್ನು ಆಗ್ತದೆ ಡೈರೆಕ್ಟ್ ಕೋರ್ಟಿಗೆ ಕೋರ್ಟಿಗೆ ಹೋಗಬೇಕು,
ಅಲ್ಲ, ಒಂದು ಹಾಂ
ಗೌರ್ಮೆಂಟ್ ಬಿಟ್ಟು ಕೋರ್ಟಿಗೆ ಹೋಗಬೇಕು.
ಓಕೆ, ಗೌರ್ಮೆಂಟ್ ತನಿಖೆ ಮಾಡಲ್ಲ,
ಮಾಡಲ್ಲ.
ಯಾಕೆಂದ್ರೆ ಇನ್ವಾಲ್ವ್ ಆಗಿದ್ದಾರೆ ಅಂತನಾ?
ಆಗಿದೆ,
ಹ್ಮ್
ಆಗಿರ್ತಾರಲ್ಲ.
ಇಷ್ಟು ವರ್ಷ ಆದ್ರೂ ಸಾಕ್ಷಿಗಳು ಇರುತ್ತಾ?
ಓ
ಸಾಕ್ಷಿಗಳು ತುಂಬಾ ಲಾಂಗ್ ಟರ್ಮ್ ಆಯ್ತಲ್ಲ, ನಾಶ ಆಗಿದ್ರೆ?
ನಾಶ ಆಗಿದೆ, ಆದರೂ ಈಗ ಜೀವಂತ ಇದ್ದಾರಲ್ಲ ಅವರು, ಈಗ ಪೋಸ್ಟ್ಮಾರ್ಟಮ್ ಮಾಡಿದವರು ಅವರೆಲ್ಲ ಜೀವಂತ ಇದ್ದಾರಲ್ಲ,
ಹಾಂ
ಅವರು ಈಗ ಕೋರ್ಟಿಗೆ ಇದು ಮಾಡಿ ಅವರನ್ನು ಹಿಡಿಬೇಕು ಫಸ್ಟಿಗೆ.
ಓಕೆ, ಯಾರು ಇದ್ರ ಮೇಲೆ ತನಿಖೆ ಮಾಡಕ್ ಬಂದಿದ್ರು, ಡಾಕ್ಟರ್ಗಳು, ಆ ಪೊಲೀಸವರು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಇವ್ರ ಇವ್ರುಗಳ ಮೇಲೆ ತನಿಖೆ ಆಗ್ಬೇಕು.
ಹಾಂ, ಅವರೆಲ್ಲ ಇದ್ದಾರಲ್ಲ, ಅವು ನೋಡಿ ಅವರು ಜೀವಂತ ಇದ್ದಾರೆ ಈಗ.
ಹ್ಮ್
ಫಸ್ಟಿಗೆ ಅವರನ್ನು ತನಿಖೆ ಮಾಡಬೇಕು.
ಓಕೆ. ಅಲ್ಲ, ಒಂದು ಹೆಣ್ಣು ಮಗಳಿಗೆ ಎಷ್ಟೊಂದೆಲ್ಲ ಭೀಕರವೇ ಅತ್ಯಾಚಾರಗಳು, ಕೊಲೆಗಳು ಎಲ್ಲ ಆದಾಗ ಪಕ್ಕದಲ್ಲೇ ದೇವರು ಇದ್ರು ಕೂಡ ದೇವರು ಏನು ಮಾಡ್ತಾ ಇಲ್ಲ, ಇನ್ನು ಸರ್ಕಾರ ತನಿಖೆ ಮಾಡ್ತಾ ಇಲ್ಲ ಅಂದ್ರೆ ಯಾವ ತರ ಸಮಾಜ ಅದು?
ಅದೇ ಹಾಂ,
ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು?
ಸಮಾಜ ಅಂತ ಹೇಳಿದ್ರೆ ಹಣ ಇದ್ದ ಸೈಡು ಸಮಾಜ.
ಹ್ಮ್ ಹಾ
ನಿಮ್ಮ ಹತ್ರ ಕೋಟಿ ಕೋಟಿ ಉಂಟಾ,
ಹ್ಮ್
ಏನು ಬೇಕಾದ್ರೂ ಮಾಡ್ಬೋದು.
ಓಕೆ. ಇವರು ಸರ್ಕಾರನೇ ಕೊಂಡ್ಕೊಬೋದು ಇವರು.
ದೇವರು ಅವರಿಗೆ ಸಪೋರ್ಟ್, ಹಣ ಇದ್ದವ್ರಿಗೆ. ಅಲ್ಲ, ಈಗ ಥಿಂಕ್ ಮಾಡುವಾಗ ನಾವು ಏನು ಎಣಿಸ್ಬೇಕಾಗ್ತದೆ, ದೇವರು ಹಣ ಇದ್ದವರಿಗೆ ಸಪೋರ್ಟ್ ಮಾಡ್ತಾನೆ.
ಹ್ಮ್ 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 ಹ್ಮ್
ತಮ್ಮ ಹೆಸರು ಸರ್?
ಶ್ರೀ wrightnews ಅವರು.
ಹಾಂ, ಓಕೆ, thank you. ನಾನು ಹೆಬ್ರಿಯಿಂದ ಸರ್, ವಸಂತ ಶೆಟ್ಟಿಯಿಂದ.
ಹ್ಮ್ ಓಕೆ ಓಕೆ, ನಮಸ್ಕಾರ. ಅದೇ ಒಂದು ಕೊನೆಯದಾಗಿ ಹೇಳಿ, ನಿಜಲ್ಲೂ ನ್ಯಾಯ ಸಿಗತ್ತಾ?
ಓ
ಅಂದ್ರೆ ಇವಾಗ ಒಂದು ಹೆಣ್ಮಗಳಿಗೆ ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ಅತ್ಯಾಚಾರ ಕೊಲೆ ಆಯ್ತು, ಓಕೆ.
ಹಾಂ,
ಅದಾದ್ಮೇಲೆ ಅದ್ರ ಹಿಂದೆನೂ ಕೂಡ ಅನೇಕ ಹೆಣ್ಮಕ್ಳು ಸತ್ತಿದ್ದಾರಂತಲ್ಲ.
ಅನೇಕ ಹೆಣ್ಮಕ್ಳಿಗೆ ಮಾಡಿದ್ದಾರೆ, ಸಾಕ್ಷಿ ಸಾಕ್ಷಿ ನಾಶ ಮಾಡಿದ್ದಾರೆ, ಅವರನ್ನು ಮರ್ಡರ್ ಮಾಡಿದ್ದಾರೆ.
ಹ್ಮ್
ಯಾರ್ಯಾರು ಸಾಕ್ಷಿ ಇದ್ದಾರಾ ಅವರನ್ನು ಸಹ ಮರ್ಡರ್ ಮಾಡಿದ್ದಾರೆ, ಸಾಕ್ಷಿ ಸಿಕ್ಕಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಡೀಟೇಲ್ಸ್ ಉಂಟು ನೋಡಿ ಅದು ವಿಡಿಯೋದಲ್ಲಿ.
ಓಕೆ. ಹಾ, ಬಟ್ ಇಷ್ಟೆಲ್ಲ ಆದರೂ ಶಿಕ್ಷೆ ಆಗ್ತಾ ಇಲ್ಲ, ಇಷ್ಟೆಲ್ಲ ಆದರೂ ಹ್ಮ್
ಆಗ್ತಿಲ್ಲ ಆಗ್ತಾ ಆಗ್ತಿಲ್ಲ ಅಂದರೆ ಅವ್ರಿಗೆ ಪವರ್ ಉಂಟು.
ಪವರ್ ಉಂಟು. ದೇವ್ರಿಗಿಂತ ದೊಡ್ಡ ಪವರ್ ಇದೆಯಾ?
ದೇವರು ಅದೇ ದೇವರು ಈಗ ಏನೋ ದೇವರಿಗೆ ಏನು ಏನು ಮಾಡ್ಕೊಂಡಿದ್ರು
ನೀವ್ ಹೇಳುದಲ್ಲ, ಕಟ್ ಕಣ್ ಕಟ್ ಮಾಡ್ಬಿಟ್ಟಿದ್ದಾರೆ ಅಂತ ಆ ಥರ.
ಹೌದು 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 ಖಂಡಿತ.
ಕಣ್ಕಟ್ಟು. ಹ್ಮ್
ದೇವರಿಗೆ ಅದ್ರ ಪ್ರಭಾವ ತೋರ್ಬಾರ್ದು ಅಂತ ಇಲ್ಲಿರೋ ದೇವ್ರು ಯಾಕೆ ಬಿಡ್ತಾರೆ ಹೇಳಿ?
ಹ್ಮ್ ಹ್ಮ್ ಇಷ್ಟ್ ಇದುವರೆಗೆ ಎಷ್ಟು ಆ, ಹೆಣ್ಣು ಮಕ್ಕಳಲ್ಲಿ ಅತ್ಯಾಚಾರ ಅಥವಾ ಕೊಲೆಗಳಾಗಿರ್ಬಹುದು?
ತುಂಬ ಆಗಿದೆ ಅಲ್ಲಿ, ತುಂಬ ಆಗಿದೆ,
ಹ್ಮ್
ತುಂಬ ಆಗಿದೆ.
ಓಕೆ, ಅದೇ ಜಾಗದಲ್ಲೇ,
ಅದೇ ಜಾಗದಲ್ಲಲ್ಲ, ಒಟ್ಟು.
ಆ ಸುತ್ತಮುತ್ತ. ಹ್ಮ್
ಹೌದು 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 ಹೌದು, ತುಂಬ ಆಗಿದೆ.
ಹ್ಮ್ ಯಾಕೆಂದ್ರೆ ಆ, ಯಾಕೆಂದ್ರೆ ದೇವ್ರಿಗೆ ಹತ್ರ ಇರುವಂತ ಜಾಗಗಳು ಅದೇನಾದ್ರೂ ಆಗ್ಲಿ, ಆ ಆ ಜಿಲ್ಲೆನೋ ಆ ತಾಲೂಕೋ ಅಥವಾ ಗ್ರಾಮನೋ ಏನಾದ್ರೂ ಆಗ್ಲಿ.
ಹೌದು ಹೌದು, ಒಟ್ಟರೆ ಅದೇ ತಾಲೂಕು ಗ್ರಾಮ ಅದೇ ಅದರಲ್ಲಿ.
ಹಾ ಹ್ಮ್ ಅದು ಇಷ್ಟೆಲ್ಲ ಆದ್ರೂ ಅನ್ಯಾಯ ಇನ್ನೂ ಜಾಸ್ತಿನೇ ಆಗ್ತಾ ಇದ್ರೆ ಏನ್ ಅನ್ಕೋಬೇಕು ನಾವು?
ನೋಡಿ, ಈಗ ಮಹೇಶ್ ತಿಮರೋಡಿ ಒಬ್ಬರೇ ಧ್ವನಿ ಎತ್ತಿದ್ದು.
ಹ್ಮ್
ಅಲ್ಲಿ ಯಾರು ಒಂದು ಮಗ ತಪ್ಪಾದ್ರೂ ಅವ್ರ ಹೆಸರು ಹೇಳಲಿಕ್ಕೆ ಹೆದರ್ತಾರೆ.
ಹ್ಮ್
ಮಹೇಶ್ ತಿಮರೋಡಿ ಒಬ್ಬರೇ ಬಿಟ್ಟರೆ ಅವ್ರ ಹೆಸರು ಹೇಳಲಿಕ್ಕೆ ಹೆದರ್ತಾರೆ.
ಹ್ಮ್ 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 ಓಕೆ.
ಆ ಮರಣಕ್ಕೆ ಸಮೇತ ಅವ್ರು ಹೋಗಿದ್ದಾರೆ. ಯಾರು? ಮಹೇಶ್ ತಿಮರೋಡಿ.
ಎಲ್ಲಿಗೆ?
ಅಲ್ಲಿ ಅವಳು ಇವಳು ತೀರಿ ಹಾಸ್ಪಿಟ್ಲ್ ತೀರಿ ಹೋದಲ್ಲಿ ಇವ್ರು ಹೋಗಿ ತಾಯಿ, ಆ ಹುಡುಗಿ ತಾಯಿ ಮಹೇಶ್ ತಿಮರೋಡಿ ಎಲ್ಲ ಹೋಗಿದ್ದಾರೆ ಅಲ್ಲಿಗೆ.
ಹ್ಮ್ ಹಾ
ಅಲ್ಲಿಂದೇ ಇವರು ಫೈಟ್ ಮಾಡ್ತಾ ಇದ್ರು ತಿಮರೋಡಿ.
ಹಾ ಓಕೆ.
ಹೌದು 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 ಹೌದು.
ಹ್ಮ್ ಇಷ್ಟೆಲ್ಲ ಆದ್ರೂನು ಕೂಡ.
ಯಾವುದೇ ರೀತಿಯಲ್ಲಿ ಒಂದು ನ್ಯಾಯ ಸಿಕ್ಕಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು.
ಹ್ಮ್ ಆಯ್ತು. ಅದೇನ್ ಮಾಡುದು, ದೇವ್ರಿಗೆ ಬಂಧನ ಹಾಕ್ಬಿಟ್ರೆ ಒಬ್ಬ ಮನುಷ್ಯ ದೇವ್ರಿಗೆ ಬಂಧನ ಹಾಕಕ್ ಸಾಧ್ಯನಾ?
ಹೌದು, ಆಗುತ್ತೆ ಆಗತ್ತೆ.
ಹ್ಮ್
ಅದು ಯಾಕಂದ್ರೆ ನೋಡಿ, ಸೃಷ್ಟಿ ಸೃಷ್ಟಿ ಮಾಡ್ದವ, ಲಯ ಮಾಡವ, ಅವನಿಗೆ ಏನು ಮಾಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಮರಣ ಬಂದರೆ ಅದನ್ನು ತಪ್ಪಿಸ್ಲಿಕ್ಕೆ ಯಾವನಿಗೂ ಸಾಧ್ಯ ಇಲ್ಲ.
ಹಾ
ಸೃಷ್ಟಿ ಒಂದು ಒಂದು ಜನನ, ಒಂದು ಮಗಿನ ಒಂದು ಜನನ ಆಗುವುದು ಯಾರಿಂದ ತಪ್ಪಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಇದು ಎಲ್ಲ ಉಂಟಲ್ಲ, ಈ ದೈವ ದೇವರು ನಾವು ನಂಬ್ತೇವೆ, ಏನು ನಂಬ್ತೇವೆ, ಕಲ್ಲಿಟ್ಟು ನಂಬ್ತೇವಲ್ಲ, ಅದನ್ನೆಲ್ಲ ಬಂದೋಬಸ್ತು ಮಂತ್ರಶಕ್ತಿಯಲ್ಲಿ ಮಾಡ್ಬೋದು,
ಹಾ ಹ್ಮ್ ಓ
ಅದನ್ನೆಲ್ಲ ಮಾಡ್ಬೋದು.
ಅಂದ್ರೆ ದೇವ್ರಿಗಿಂತ ಮಂತ್ರಶಕ್ತಿನೇ ಹೆಚ್ಚ ಅಂತ? ಹೆಚ್ಚ
ಅಂದರೆ ಇನ್ನು ಈಗ ಅವರು ಒಂದು ಗಾದೆ ಹೇಳ್ತಾರೆ ನೋಡಿ, ಪಾಪದ ಕೊಡ ತುಂಬುವಾಗ ಅವರಿಗೆ ಆಟೋಮೆಟಿಕ್ ದೇವರು ಶಿಕ್ಷೆ, ಕ್ರಮೇಣ ಶಿಕ್ಷೆ ಸಿಕ್ಕೇ ಸಿಗ್ತದೆ.
ಕಂಡ್ಬಿಡ್ತಾರೆ.
ಅದೇ ನಾವು ಅಲ್ಲಿವರೆಗೆ ನಾವಿರ್ತೇವೆ ಇಲ್ವೋ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಅದೇ ಹೇಳಿದ್ದು, ಒಂದು ಒಂದು ಶಿ ಒಂದು ಕೆಟ್ಟತನಕ್ಕೆ ಶಿಕ್ಷೆ ಕೊಡೋದಕ್ಕೆ ಇಷ್ಟೊಂದು ವರ್ಷಗಳಾಗ್ಬಿಟ್ರೆ ಅದು ಶಿಕ್ಷೆ ಆಗತ್ತ ಅದು? ಇಷ್ಟೊಂದೆಲ್ಲ ಇಷ್ಟೊಂದು ಜನ ಸಫರ್ ಪಟ್ಟಿರ್ತಾರೆ, ಇಷ್ಟೊಂದು ಜನ ಪ್ರಾಣಗಳು ಹೋಗಿರುತ್ತೆ, ಟೈಮು, ಹಣ, ಅವ್ರದ್ದು ಶ್ರಮ, ಜೀವನ ಎಲ್ಲ ನಾಶ ಆಗಿರುತ್ತಲ್ಲ.
ಹೌದು
ಕೊನೆದಾಗ ಶಿಕ್ಷೆ ಕೊಟ್ರೆ ಏನ್ ಪ್ರಯೋಜನ ಸಾಯೋ ಟೈಮ್ನಲ್ಲಿ?
ಅದೇ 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 ಯಾವ ಕಾಲ ಕೊಟ್ಟರೆ ಏನು ಪ್ರಯೋಜನ? ಇನ್ನು ಅವ್ರ ಮರಣ ಟೈಮಿಗೂ ಕೊಡ್ಬೋದು, ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅವ್ರ ಮರಣ ಟೈಮಾಗ ಅವರಿಗೆ ಒಂದು ಒಂದು ಸ್ಪೂನು ನೀರಿಲ್ಲದೆ ಇಂಥ ಕ ಇಂಥ ಘಟನೆ ಎಲ್ಲ ನಡೆದು ಅವರು ಮರಣ ಬಿಡ್ಬೋದು.
ಹಾಂ ಹ್ಮ್ ಹ್ಮ್ ಹ್ಮ್
ದೇವರಿಗೆ ಟೈಮ್ ಇಲ್ಲ ನೋಡಿ.
ಓಕೆ, ಆಯಿತು.
ಅದು ಈಗ ಆದರೆ ನಮಗೊಂದು ನೋಡ್ಬೋದು ಅಂತ, ಅಂದರೆ ದೇವರು ಶಿಕ್ಷೆ ಕೊಟ್ಟಿದ್ದಾನೆ ಅಂತ.
ಹ್ಮ್ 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 ಅಂದ್ರೆ ಅಲ್ಲೆಲ್ಲವೂ ಕೂಡ ಅವ್ರ ವಿರುದ್ಧನೇ ಇದೆಯಾ?
ಸರ್ ತುಂಬ thanks ನಿಮ್ಮ ಹತ್ರ ಮಾತಾಡಿ. ಏನು ಸರ್?
ಅಲ್ಲೆಲ್ಲ ಸುತ್ತಮುತ್ತ ಅವ್ರ ವಿರುದ್ಧನೇ ಇದ್ದಾರಾ ಎಲ್ಲ ಆಲ್ಮೋಸ್ಟು?
ಯಾರ ವಿರುದ್ಧ?
ಅವ್ರ ವಿರುದ್ಧ ಇವಾಗ ಏನು ಹೆಸರುಗಳು ಕೇಳಿ ಬರ್ತಾ ಇದೆ ಅವ್ರ ವಿರುದ್ಧ?
ಅವರು ವಿರುದ್ಧ ಇದ್ದಾರೆ, ಯಾರು ಹೇಳುವುದಿಲ್ಲ, ಯಾರು
ಧೈರ್ಯ ಇಲ್ಲ ಪಾಪ. ಹ್ಮ್
ಧೈರ್ಯ ಇಲ್ಲ.
ಹ್ಮ್ ಬಟ್
ಇದೇ ಗಿರೀಶ್ ಮಟ್ಟಣ್ಣವರ್ ಅವ್ರನ್ನ ಒಂದು ಅಟ್ಯಾಕ್ ಮಾಡಿದ್ರು ಅಲ್ಲಿ.
ಹಾಂ, ಎಲ್ಲಿ?
ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದಿದ್ದೆ, ಒಂದು ಇಪ್ಪತ್ತೈದು ಐವತ್ತು ಜನ ಅಟ್ಯಾಕ್ ಮಾಡಿದ್ರು ಅವರಿಗೆ.
ಹಾಂ, ಓಕೆ. ಅದು ಹೆಂಗಸ್ರ ಗಂಡಸ್ರ?
ನೀವು ನೀವು ಈ ಥರ ನೀವು ಈ ಥರ ಭಾಷಣ ಮಾಡಿದ್ರಿ, ಜೋರಾದರು ಇವರಿಗೆ, ಗಿರೀಶ್ ಮಟ್ಟಣ್ಣವರ್ ಅವರಿಗೆ.
ಹಾಂ ಹಾಂ
ಅವರು ನೀವು ಪ್ರಮಾಣ ಮಾಡಬೇಕು. ನಾ ಅವ್ರು ಹೇಳಿದ್ರು, ನಾನು ಅವರು ಸುದ್ದಿ ಹೇಳಿ ಬ ನಾನು ಏನು ಮಾತಾಡಲಿಲ್ಲ, ನಾನು ಕೊಲೆ ಪ್ರಕರಣ ಮಾತಾಡಿದ್ದೆ ನಾನು, ಅದು ಇನ್ನೂ ಮಾತಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಅವರು ಏನು ಮಾಡಲಿಲ್ಲ, ಬಿಟ್ಟರು ಅವರು.
ಓಕೆ.
ಅದಕ್ಕೆ ಅಲ್ಲಿ ಅಲ್ಲಿ ಯಾರ ಅವರ ಸುದ್ದಿ ಯಾರು ಮಾತಾಡುವಾಗೂ ಇಲ್ಲ.
ಅದಕ್ಕೊಂದು ಟೀಮ್ಸ್ ಹಾಕೊಂಡಿದ್ದಾರೆ ಧಮಕಿ ಹಾಕಕ್ಕೆ, ಕೊಲೆ ಮಾಡಿಸೋದಕ್ಕೆ.
ಓ ಹೌದು
ಹಾಂ, ಅವರು ಸ್ವಲ್ಪ ಜನ ಸಾಕೊಂಡಿದ್ದಾರೆ. ಅವ್ರಿಗೆ ಕಾನೂನು ಭಯ ಇಲ್ಲ, ದುಡ್ಡು ಕೊಟ್ಟು ಏನು ಬೇಕಾದ್ರೂ ಮುಚ್ಚಾಕಿಸ್ತಾರೆ.
ಹೌದು ಹೌದು,
ಅದರಿಂದಾಗಿ ಓಕೆ.
ಏನು ಬೇಕಾದ್ರೂ ಮಾಡ್ಬೋದು ಅಲ್ಲಿ.
ಹಾಗೆ ಗಿರೀಶ್ ಗಿರೀಶ್ ಮಟ್ಟಣ್ಣವರು ಕೂಡ ಭಯ ಬೆದರಿಕೆ ಇದೆಯಾ ಆ ಥರ ಎಲ್ಲ?
ಅವರಿಗೂ ಬೆದರಿಕೆ ಇತ್ತು, ಅವರಿಗೂ ಏನೋ ಅದು ಕೋರ್ಟ್ ಆರ್ಡರ್ ಬಂದಿದೆ ಅವರಿಗೆ ಮಾತಾಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಗಿರೀಶ್ ಮಟ್ಟಣ್ಣವರ್ ಅವರಿಗೂ ಬಂದಿದೆ, ಮಹೇಶಿಗೂ ಬಂದಿದೆ, ತಿಮ್ಮರೋಡಿಗೆ.
ಹ್ಞೂ ಹ್ಞೂ
ಏನು ಮಾಡೋದು, ಅವರ ಕೋರ್ಟಿಂದ ಆರ್ಡರ್ ತರ್ತಾರೆ ನೋಡಿ, ಅವ್ರ ಸುದ್ದಿ ಮಾತಾಡಬಾರ್ದು ಅಂತ.
ಹ್ಞೂ ಹ್ಞೂ
ದುಡ್ಡು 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 ಕೊಟ್ಟರೆ ಎಲ್ಲಿ ಜನ ಸಿಗ್ತದೆ, ಇಂಪ್ಲೆನ್ಸ್ ಸಿಗ್ತದೆ, ಎಲ್ಲ ಸಿಗ್ತದೆ.
ಹ್ಞೂ ಓಕೆ, ದೇವರು ಹೇಳ್ದಂಗೆ ಕೇಳುತ್ತೆ.
ಧರ್ಮದ ನಾ ಅದು ಕೆಲಸ ಮಾಡಿದ ದುಡ್ಡಲ್ಲಲ್ಲ, ಧರ್ಮ ದುಡ್ಡು ಸಿಕ್ಕುವಾಗ ಏನು ಎಷ್ಟು ಕೋಟಿ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ. ಸುಲಿಗೆ ಮಾಡಿ ದುಡ್ಡು ಈ ಧರ್ಮಸ್ಥಳ ಸಂಘದಲ್ಲಿ ಸುಲಿಗೆ ಮಾಡ್ತಿದ್ರಲ್ಲ ದುಡ್ಡುಗಳು.
ಹೌದು ಅದೇ ಹೌದು.
ಹ್ಮ್ ಹಳ್ಳಿ ಹಳ್ಳಿನಲ್ಲೇ ಪಾಪ ಬಡ ಹೆಣ್ಮಕ್ಳನ್ನ ಸುಲಿಗೆ ಮಾಡಿ, ಲೆಕ್ಕ ಕೊಡದೆ ಸರ್ಕಾರಕ್ಕೊಂದು ಮೋಸ ಮಾಡಿ, ದ್ರೋಹ ಮಾಡಿ, ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿನೂ ಕೂಡ ಕುಸಿಸುವಂತ ಕೆಲಸಗಳು ಮಾಡಿ ಇವ್ರು ದುಡ್ಡು ಮಾಡ್ಕೊಂಡಾಗ.
ನೋಡಿ ಅಷ್ಟು ಹೌದು, ಅಷ್ಟು ಇಮಾನ್ದಾರಿ ಆದರೆ ಕಮ್ಮಿ ಬಡ್ಡಿಯಲ್ಲಿ ಸಾಲ ಕೊಡಲಿ ಅವರಿಗೆ.
ಹ್ಮ್
ಇದು ಅಷ್ಟು ಬಡ್ಡಿಯಲ್ಲಿ ನೋಡಿ, ಧರ್ಮ ದುಡ್ಡಲ್ಲ ಅವ್ರದ್ದು.
ಹ್ಮ್ ಹ್ಮ್ ಅದಿರ್ಲಿ ಯಜಮಾನ್ರೆ, ಧರ್ಮ ದುಡ್ಡಿರ್ಲಿ, ಒಂದ್ ರೂಪಾಯಿ ಕಡಿಮೆ ಆದ್ರೂ ತಗೊಳಲ್ಲ. ಅಂದ್ರೆ ಬಡ್ಡಿ ಏನ್ ಮಾಡ್ತಾರೋ ಅದಕ್ಕಿಂತ ಜಾಸ್ತಿ ಸಿಕ್ ಸಿಕ್ತಂಗೆ ಮತ್ತೆ ಮತ್ತೆ ದುಡ್ಡು ಸುಲಿಗೆ ಮಾಡ್ತಿರೋದು.
ಹೌದು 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 ಹೌದು
ಮತ್ತೆ ಯಾವುದಕ್ಕೂ ಅಕೌಂಟ್ ಇಲ್ಲ, ಯಾವುದಕ್ಕೂ ಲೆಕ್ಕಗಳಿಲ್ಲ.
ಕೇಳಿದ್ರೆ ಆರ್ ಬಿ I rules ಅಂತ ಹೇಳ್ತಾರೆ.
ಇಲ್ಲ, ಲೆಕ್ಕ ಇಲ್ಲ.
ಅಲ್ಲ, ಈ ಥರದ್ದೆಲ್ಲ ಸುಲಿಗೆ ಮಾಡಿದಾಗ ಸರ್ಕಾರ ಗೊತ್ತಿಲ್ವಾ ಈ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಇದೆಲ್ಲ ಹೋಗ್ತಾ ಇದೆ ಅಂತ?
ಸರ್ಕಾರವೇ ಅವ್ರ ಕೈ ಒಳಗಿದೆ.
ಕೈ ಒಳಗಿದೆ. ದೊಡ್ಡ ದೊಡ್ಡವ್ರು ಬಂದು ಕಾಲಿಗೆ ಬೀಳ್ತಾರೆ ಪಾಪ, ಇನ್ನೇನು ಅವ್ರ ಮೇಲೆ ಆಕ್ಷನ್ ತಗೋತಾರೆ.
ಹೌದು ನೋಡಿ, ಅವರು ಈ ಕೊರೋನಾ ಕೊರೋನಾ ಟೈಮಿಗೆ ಇಪ್ಪತ್ತೈದು ಕೋಟಿ ಯಡಿಯೂರಪ್ಪ ತಗೊಂಡೋಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆವಾಗ ಸರ್ಕಾರ ಮಾತಾಡ್ತದಾ?
ಹ್ಮ್ ಹ್ಮ್
ಏಕೆ ಮಾತಾಡ್ತದೆ?
ಅದೇ ಇವತ್ತು ಲಕ್ಷಾಂತರ ಜನ ಸಾಯ್ತಾ ಇದಾರಲ್ಲ, ಬಡ್ಡಿ ಕಟ್ಟಕ್ಕಾಗದೆ ಪ್ರತಿ ವಾರ ಅವ್ರು ದುಡಿಯೋ ದುಡ್ಡನ್ನ ನೇರವಾಗಿ ದುಡ್ಡು ಕೊಟ್ಬಿಡ್ತಾ ಇದಾರೆ, ಉಳ್ಸೋಕೆ ಆಗ್ತಾ ಇಲ್ಲ.
ಹೌದು, ಅವರಿಗೆ ಎಂತಂತೆ?
ಅದು ಟೈಮು ಕೊಡ್ತಾ ಇಲ್ಲ.
ಹೌದು,
ಮನೆ ಮನೆಗೆ ಹೆಣ್ಣು ಮಕ್ಕಳು ನುಗ್ಗಿ ನುಗ್ಗಿ ಯಾರು ಟ್ರೈನ್ ಕೊಟ್ಬಿಟ್ಟಿರ್ತಲ್ಲ ಕೆಲವೊಂದ್ಸಲ ಧರ್ಮಸ್ಥಳ ಸಂಘದಲ್ಲಿ ಹೆಣ್ಣು ಹೆಂಗಸನ್ನ.
ಯಾರು ಕೇಳೋರು ಇಲ್ಲ, ಯಾರು ಕೇಳೋರು ಇಲ್ಲ.
ಹ್ಮ್ ಈ ಕಡಿಮೆ ಆಗ್ತಾ ಇದೆ, ಒಂದಷ್ಟು ಜನ ಹೆಣ್ಮಕ್ಳು ಪ್ರಶ್ನೆಗಳು ಮಾಡ್ತಾ ಇದಾರೆ ಇವಾಗ.
ಈ ಪ್ರಶ್ನೆ ಮಾಡ್ತಾ ಇದ್ದಾರೆ ಕೆಲವರು. ಈ ಈ ಹಣ ಕಟ್ಟುವುದಿಲ್ಲ ಈಗ ಕೆಲವರು, ಸ್ವಲ್ಪ ಗಲಾಟೆ ಶುರುವಾಗಿದೆ.
ಜಾನ ಜಾಣರಾಗಿದ್ದಾರೆ.
ಹೌದು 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 ಹೌದು
ಹ್ಮ್ ಮೆಲ್ಲಗೆ ಕ್ರಾಂತಿ ಶುರುವಾಗಿದೆ ಅಂತೀರಾ?
ಹೌದು, ಶುರು ಆಗಿದೆ.
ಹ್ಮ್ ಹ್ಮ್ ಹಂಗಾರೆ ನಮ್ಮ wrightnews ನೋಡ್ತಾ ಇದ್ದೀರಾ?
ಓ,
ಹ್ಮ್ ಒಳ್ಳೆ.
ಸೋಲಬೇಕಲ್ಲ ಟೈಮ್ ಬಂದಾಗ.
ಹ್ಮ್ ಹೌದು, ಎಲ್ಲದಕ್ಕೂ ಸಮಯ ಅಂತ ಇರುತ್ತೆ, ಎಲ್ಲದಕ್ಕೂ ವ್ಯಾಲಿಡಿಟಿ ಡೇಟ್ ಅಂತ ಇರುತ್ತೆ.
ಮಾಡಿದ ಪಾಪದ ಕರ್ಮ, ಮಾಡಿದ ಪಾಪದ ಕರ್ಮ ಅಂತ ತಾಗಲೇಬೇಕಲ್ಲ.
ಹ್ಮ್ ಈಗ ತಾಕ್ತಿದೆ ಅನ್ಸುತ್ತಾ?
ಮತ್ತೆ ಹಂಡ್ರೆಡ್ ಪರ್ಸೆಂಟ್
ಈಗಲೂ ಅವ್ರ ಕಣ್ಣಲ್ಲಿ ಭಯ ಶುರುವಾಗಿದೆಯಾ?
ಭಯ ಶುರುವಾಗಿದೆ,
ಹ್ಮ್
ಭಯ ಶುರುವಾಗಿದೆ. ಆದರೆ ಈಗ ಹಣದ ಪವರ್ ಉಂಟಲ್ಲ, ಸಡನ್ನ ತಾಗುದಿಲ್ಲ.
ಹ್ಮ್ ಹಾ ಬಟ್ ಶುರು ಅಂತೂ ಆಗಿದೆ, ಭಯ ಶುರುವಾಗಿದೆ, ಮೈಯಲ್ಲಿ ನಡುಕ ಶುರುವಾಗಿದೆ, ಧ್ವನಿಯಲ್ಲಿ ಒಡಕು ಶುರುವಾಗಿದೆ.
ಹಾಂ, ಶುರುವಾಗಿದೆ. ಹೌದು ಹೌದು.
ಹ್ಮ್
ನೋಡಿ, ನಿಮ್ಗೆ ಗೊತ್ತಿರ್ಬೋದು, ನೀವು ಚಾನಲ್ ಅವರಲ್ಲ ಅಲ್ವಾ?
ಹಾ ಹೌದು
ಟಿ ವಿ ಇದು ಯಾ ಯಾವ ಚಾನಲ್ ನಿಮ್ಮದು?
ಹೌದು, wrightnews ಅವರು.
ಹಾಂ
wrightnews.
ಹಾಂ, ಓಕೆ. ನೋಡಿ, ಅಲ್ಲಿ ಏನಂದರೆ ಒಂದು ಯಾವುದು ನೋಡಿ, ಅವನ ಹೆಸರು ಶೆಟ್ಟಿ, ಅವ ಕಾರ್ಕಳದವ.
ಹ್ಮ್ ಹ್ಮ್
ಏನೋ ಒಂದು ಅವನೊಂದು ಚಾನಲ್ ಉಂಟು,
ಹ್ಮ್
ಏನು ಇ ಟಿ ವಿಯ ಯಾವುದೋ ಒಂದು ಉಂಟು ನೋಡಿ ಅವನದು.
ಹ್ಮ್ ಅದು ರಾಂಪೇಜ,
ಅಲ್ಲ, ಶೆಟ್ಟಿ ಅವ ನೋಡಿ,
ಸಂಚಾರಿ ಸ್ಟುಡಿಯೋ.
ಸಂಚಾರ ಅಲ್ಲ, ಒಂದು ಗಿಳಿಯಾರು,
ಹಾಂ
ಒಂದು ಗಿಳಿಯಾರು, ಒಂದು ಅವ ಶೆಟ್ಟಿ, ಇಬ್ಬರು ಅವರಿಗೆ ಆ ಪಾರ್ಟಿಗೆ ಸಪೋರ್ಟ್ ಮಾಡಿದ್ದಾರೆ ಆ ಟೈಮಿನಲ್ಲಿ, ಗಲಾಟೆ ಟೈಮಿನಲ್ಲಿ.
ಹ್ಮ್ ಹ್ಮ್
ಆವಾಗ ಅವರು ಹೇಳ್ತಿದ್ರು, ಇವರಿಬ್ಬರು ನನ್ನ ಮರ್ಯಾದೆ ಉಳಿಸಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಬಾಯಲ್ಲೇ ನಾನು ಕೇಳಿದೆ ಮಾತು.
ಓಕೆ. ಹಾಂ
ಇವರಿಬ್ಬರು ನನ್ನ ಮರ್ಯಾದೆ ಉಳಿಸಿದ್ರು ಅಂತ.
ಓಕೆ,
ಹಾಂ,
ಆಯ್ತು. ಇವಾಗ ಜನಕ್ಕೆ ಗೊತ್ತಾಗ್ತಿದೆ ಬಿಡಿ, ಯಾರ್ಯಾರು ಉಳಿಸ್ತಾ ಇದ್ದಾರೆ, ಏನು ಸತ್ಯ ಅಂತ ಗೊತ್ತಾಗ್ತಿದೆ ಅಲ್ವಾ?
ಹೌದು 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 ಹೌದು
ಈಗ ಅವರೇ ಹೇಳ್ತಾರೆ, ನಾನು ಧರ್ಮಸ್ಥಳವನ್ನು ಅಪವಿತ್ರ ಅಪವಿತ್ರ ಮಾಡೋದಕ್ಕೆ ಏನೋ ಪ್ಲಾನ್ ಮಾಡ್ತೀರಂತ ಏನೋ ಒಂದು ಮಾತಾಡ್ತಾ ಇದ್ರಂತೆ. ಬಟ್ ಅದೇನು ಅಪವಿತ್ರ ಅಲ್ಲ ಅದು ಆಕ್ಚುಲಿ ಅಲ್ವಾ?
ಹಾಂ,
ಸತ್ಯ ಏನೋ ಹೇಳ್ತಾ ಇದ್ದಾರೆ ಜನ. ಏನು ಏನು ತನಿಖೆ ಆಗ್ಬೇಕಲ್ವ ಎಲ್ಲಾನು?
ಹೌದು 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 ಹೌದು.
ಹ್ಮ್, ಅಷ್ಟೇ ಆಗುತ್ತೆ. ನೀವನ್ ಈಗ ಕೊನೆಯದಾಗಿ ನೀವು ಅನ್ಕೊಂಡಾಗೆ ಏನಾದರೂ ಸಮಯ ಹತ್ರ ಬಂದಿದ್ಯಾ?
ಹಾಂ, ಆಮೇಲೆ ಹತ್ತಿರ ಬಂದಿದೆ.
ಹ್ಮ್, ಅವರ ದುಡ್ಡಿನ ಕೋಟೆ ಹೊಡೆಯುವಂತ ಟೈಮ್ ಕೂಡ ಬಂದಿದೆ ಹಾಗಾದ್ರೆ.
ದೇವರು ಹೌದು ಹೌದು, ದೇವರು ದೇವರಿಗೆ ಗೊತ್ತಾಗಿದೆ ಇನ್ನೀಗ ನಾನು ಸಹ ಕೂತ್ಕೊಂಡ್ರೆ ಆಗುದಿಲ್ಲ, ಅದ್ರ ಬ ತೋರಿಸ್ಬೇಕು ಅಂತ.
ಹ್ಮ್, ಓಕೆ, ಸರಿ ಸರಿ ಸರಿ, ಆಯ್ತು.
Thank thank you sir, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿಯಾಗಿದೆ.
ಏನಾಗುತ್ತೆ, ಒಳ್ಳೇದಾಗ್ಲಿ ಬಿಡಿ. ಹಾಂ, ಹ್ಞೂ ಹ್ಞೂ thank
ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿಯಾಗಿದೆ.
you. Okay, ನಿಮ್ಮ ಹೆಸರು?